ಶ್ರೇಷ್ಠ ಕಾವ್ಯವಾದ ರಾಮಾಯಣದ ಮೂಲಕ ಬದುಕಿನ ತತ್ವಗಳನ್ನು ನಿರೂಪಿಸಿದ ಮಹರ್ಷಿ ವಾಲ್ಮೀಕಿಯವರ ಸಂದೇಶ ಮನಸಾಕ್ಷಿ ಇದ್ದವರನ್ನ ಸಂಪೂರ್ಣ ಬದಲಾವಣೆ ಮಾಡ್ತಿದೆ. ವೈಯಕ್ತಿಕ ಜೀವನದಲ್ಲಿ ಪರಿವರ್ತನೆಯನ್ನ ತರಬಲ್ಲದು. ಅವರ ಸಾಮಾಜಿಕವಾದ ಬದಲಾವಣೆಯ ಪೂರಕ ಸಂದೇಶಗಳು ಯಾವತ್ತಿಗೂ ಅಜರಾಮರ ಎಂದು ಪುತ್ತೂರು ಉಪವಿಭಾಗಾಧಿಕಾರಿ ಸೆಲ್ವಾ ವರ್ಗೀಸ್ ಅವರು ಅಭಿಪ್ರಾಯಪಟ್ಟರು. ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿ ತಪ್ಪು ಮಾರ್ಗ ಹಿಡಿದಿದ್ದ ವ್ಯಕ್ತಿಯೋರ್ವ ಪರಿವರ್ತನೆಗೊಂಡು ಆದರ್ಶ ಬದುಕಿನ ಕಾವ್ಯವನ್ನ ಸೃಷ್ಟಿ ಮಾಡುವ ಮೂಲಕ ಇಂದಿನ ಸಮಾಜಕ್ಕೂ ಉತ್ತಮ ಸಂದೇಶವನ್ನ ನೀಡಿದ್ದಾರೆ. ಈ ಸಂದೇಶ ಇಂದಿನ ಜನತೆಯ ಮನಸ್ಸಿನ ಮೇಲೂ ಪರಿಣಾಮ ಬೀರುವ ಶಕ್ತಿಯನ್ನ ಹೊಂದಿದೆ. ರಾಮಾಯಣದಲ್ಲಿರುವ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿ ಸಮಾಜಕ್ಕೆ ನಿಜ ಅರ್ಥದ ಸಂಪತ್ತಾಗಬಲ್ಲ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದ ಅಕ್ಷಯ ಕಾಲೇಜಿನ ಉಪನ್ಯಾಸಕಿ ರಶ್ಮಿತಾ ಸುರೇಶ್ ಜೋಗಿಬೆಟ್ಟು ಅವರು ಸತ್ಯ, ಧರ್ಮ ಹಾಗೂ ನಿಷ್ಠೆಯನ್ನ ಜಗತ್ತಿಗೆ ಸಾರಿದ ಮಹರ್ಷಿ ವಾಲ್ಮೀಕಿ ಸಾಮಾಜಿಕ ಅಭಿವೃದ್ಧಿಯ ಸಂದೇಶವನ್ನ ನೀಡಿದ್ದಾನೆ. ಯಾರನ್ನೋ ಆದರ್ಶವಾಗಿಸುವ ಬದಲು ನಮಗೆ ನಾವೇ ಆದರ್ಶ ಆಗಬೇಕು ಎಂಬ ಸತ್ಯವನ್ನ ಶ್ರೀರಾಮನ ಮೂಲಕ ಸಾರಿದಾನೆ. ಧರ್ಮ ಜಾತಿಗಿಂತಲೂ ಸ್ವಚ್ಛ ಬದುಕು ಅಗತ್ಯ ಎಂಬ ನಿಲುವು ರಾಮಾಯಣದ ಉದ್ದಕ್ಕೂ ನಾವು ಕಾಣಬಹುದು. ಇಂತಹ ಶ್ರೇಷ್ಠವಾದ ಕಾವ್ಯ ಸೂರ್ಯಚಂದ್ರ ಇರುವ ತನಕವೂ ನಮ್ಮೊಂದಿಗೆ ಇರ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಗರಿಷ್ಠ ಅಂಕ ಪಡೆದ 3 ಜನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದರು. ವೇದಿಕೆಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ನಾಗರಾಜ್, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ್, ನಗರಸಭೆಯ ಪೌರಾಯುಕ್ತೆ ವಿದ್ಯಾ ಎಸ್ ಕಾಲೆ, ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಷ್ಣು ಪ್ರಸಾದ್, ಸಮಾಜ ಕಲ್ಯಾಣ ಇಲಾಖಾ ಸಹಾಯಕ ನಿರ್ದೇಶಕಿ ಸುನೀತಾ ಕುಮಾರಿ, ವಾಲ್ಮೀಕಿ ಸಮಾಜದ ಮುಖಂಡ ರಾಜು ಬಪ್ಪಲಿಗೆ ಉಪಸ್ಥಿತರಿದ್ದರು.
ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಎನ್ನುವಂಥದ್ದು. ಸರಳಾರ್ಥ ಇಷ್ಟೇ, ಯಾವುದೇ ಋಣಾನುಬಂಧ ಇಲ್ಲದೆ ಯಾವುದೇ ವ್ಯಕ್ತಿ ಯಾವುದೇ ವಸ್ತುವನ್ನು ಸಂಧಿಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು. ಬಹುಶಃ ಈ ಶುಭ ಸಂದರ್ಭ ವಾಲ್ಮೀಕಿ ಜಯಂತಿಯ ಆಚರಣೆಯ ಮಹೋತ್ಸವದಲ್ಲಿ ನಾವು ಇವತ್ತು ಜೊತೆಯಾಗಿರುವಂಥದ್ದು, ಉತ್ತಮವಾಗಿ ಸಂಪನ್ನಗೊಂಡಿರುವಂಥದ್ದು, ಇದು ನನ್ನ ಋಣಾನುಬಂಧ ಅಂತ ಹೇಳಿ ನಾನು ಭಾವಿಸ್ತಾ ಇದಕ್ಕೆ ಕಾರಣೀಕರ್ತರಾದ ಸರ್ವರಿಗೂ ಕೂಡ ಧನ್ಯವಾದಗಳನ್ನು ನಾನು ಮೊದಲಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಗಣ್ಯರೆಲ್ಲರೂ ಕೂಡ ಹೇಳಿದ್ರು ಇವತ್ತು ವಾಲ್ಮೀಕಿ ಜಯಂತಿ ಅದರ ಆಚರಣೆ ಅಂತ ಹೇಳುವಂಥದ್ದು. ನಾನು ಒಂದು ವಿಷಯಗಳನ್ನು ಇಲ್ಲಿ ನೆನಪು ಮಾಡ್ಕೊಳ್ತೇನೆ. ನನ್ನ ಬಾಲ್ಯದಲ್ಲಿ ನನಗೆ ಯಾವತ್ತೂ ಕೂಡ ವಾಲ್ಮೀಕಿ ಜಯಂತಿ ಆಚರಣೆ ನನಗೆ ಸಿಗ್ಲೇ ಇಲ್ಲ. ಕಾರಣ ಹಲವಿರಬಹುದು. ಸರ್ಕಾರ ಈಗ ಕಡ್ಡಾಯವಾಗಿ ಅಂತ ಹೇಳುವಂಥದ್ದು ಆಚರಣೆಯನ್ನು ಮಾಡಿದೆ, ಮಾಡಬೇಕು ಅಂತ ಹೇಳುವಂಥದ್ದು. ನಾವು ಅದೆಷ್ಟೋ ರಾಷ್ಟ್ರೀಯ ಹಬ್ಬಗಳನ್ನಾಗಿರ್ಬೋದು, ಧಾರ್ಮಿಕ ಹಬ್ಬಗಳನ್ನಾಗಿರ್ಬೋದು ಆಚರಿಸ್ತೇವೆ. ನಮಗೆ ಗೊತ್ತಿದೆ, ಧಾರ್ಮಿಕ ಹಬ್ಬಗಳಿಗೆ ರಜೆ ಸಿಕ್ಕಾಗ ನಾವು ಮನೆಯಲ್ಲಿ ಕುಟುಂಬ ಸಮೇತವಾಗಿ ಆಚರಿಸುವಂಥದ್ದು. ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಅಂದ್ರೆ ಉದಾಹರಣೆಗೆ ಈಗ ಸ್ವಾತಂತ್ರ್ಯ ದಿನಾಚರಣೆಯನ್ನು ತೆಗೆದುಕೊಳ್ಳುವುದಾದ್ರೆ ಕಾಲೇಜಿಗೆ ಹೋಗುವಂಥದ್ದು ಅಥವಾ ಅಫಿಷಿಯಲ್ ಆಗಿ ಅಸೆಂಬ್ಲಿ ಆಗುವಂಥದ್ದು ಅಥವಾ ಧ್ವಜಾರೋಹಣವನ್ನು ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ನಮಗೆ ಗೊತ್ತಿದೆ. ಆದರೆ ಪಠ್ಯಗಳಲ್ಲಿ ನನಗೆ ಸಿಗ್ಲಿಲ್ಲ ವಾಲ್ಮೀಕಿ ಜಯಂತಿ ಆಚರಣೆ ಏನು ಹೇಗೆ ಎನ್ನುವಂಥದ್ದು. ಬಹುಶಃ ಇದೊಂದು ದುರಂತವೋ ಎಂತ ಗೊತ್ತಿಲ್ಲ.
ಏನೇ ಇರಲಿ, ಬಹುಶಃ ಮುಂದಿನ ಪೀಳಿಗೆಗಾದ್ರೂ ನಮ್ಮಿಂದಾಗಿ ಆ ವಾಲ್ಮೀಕಿ ಜಯಂತಿ ಆಚರಣೆ ಆಗ್ತಾ ಉಂಟು ಅಂತ ಹೇಳೋದಕ್ಕೆ ನಾವು ಮೊದಲನೇದಾಗಿ ಖುಷಿ ಪಡ್ಬೇಕು. ನಾವೆಲ್ಲರೂ ಕೂಡ ಇಷ್ಟಪಡುವಂಥದ್ದು ಒಬ್ಬ ಮಹಾನ್ ವ್ಯಕ್ತಿತ್ವ, ಒಂದು ಮಹಾನ್ ಪುರುಷ ಅಂತ ಹೇಳಿದ್ರೆ ಅದು ಶ್ರೀರಾಮ. ಎಲ್ಲರೂ ಕೂಡ ಇಷ್ಟಪಡ್ತೇವೆ ನಾವು ಶ್ರೀರಾಮನಂತಹ ಮಗ ಬೇಕು. ಯಾಕಂತ ಹೇಳಿದ್ರೆ ಪಿತೃವಾಕ್ಯ ಪರಿಪಾಲಕ ಅವನು. ಅದೇ ರೀತಿ ಶ್ರೀರಾಮನಂತಹ ತಂದೆ ಬೇಕು, ಶ್ರೀರಾಮನಂತಹ ಅಣ್ಣ ಬೇಕು ಅಂತ. ಆದ್ರೆ ಯಾರು ಕೂಡ ಶ್ರೀರಾಮನಂತಹ ಪತಿ ಬೇಕು ಅಂತ ಹೇಳುವಂಥದ್ದು ಸ್ವಲ್ಪ ಕಷ್ಟ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿ ನಮ್ಮೆಲ್ಲರ ತಲೆಯಲ್ಲಿರುವಂಥದ್ದು ಅವನು 14 ವರ್ಷ.